Hey guys, welcome back to my channel. ಬನ್ನಿ, ನಿಮ್ಮನ್ನು ನಾನು ನಮ್ಮ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಇವತ್ತು ಪಾಂಡಿಚೇರಿಗೆ ಹೋಗ್ತಿರೋದು and we are travelling via car. So ಇಲ್ಲಿ ಅಪ್ಪ ಮಗ ಇಬ್ಬರು ಡ್ರೈವ್ ಮಾಡ್ತಿದ್ದಾರೆ. ಸೊ ಫಸ್ಟ್ ಹೋಗಬೇಕಾದ್ರೆ ನಮ್ಮ ಮಾವ ಡ್ರೈವ್ ಮಾಡ್ತಿದ್ರು. ಸೊ ನಾವು ಪಾಂಡಿಚೇರಿಗೆ ಹೋಗಿದ ತಕ್ಷಣ ನಾವು ಬಂದಿದ್ದೆ ಎಡನ್ ಬೀಚ್ಗೆ, ಇಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಾವು ನಮ್ಮ ನಾಯಿ ಮರಿನ ಕರ್ಕೊಂಡು ಹೋಗಿದ್ದು ಇಲ್ಲಿ. ಅವನು ಚೆನ್ನಾಗಿ ನೀರಲ್ಲಿ ಎಂಜಾಯ್ ಮಾಡ್ದ. ಎಂಜಾಯ್ ಮಾಡ್ತಾ ಮಾಡ್ತಾ ಎಲ್ರಿಗೂ ಗೋಳು ಕೊಟ್ಬಿಟ್ಟ. ಸೊ ನಮ್ಮನ್ನು ಅವನು ನೀಟಾಗಿ ಆಟ ಆಡೋಕ್ಕೆ ಬಿಟ್ಟಿಲ್ಲ. ಅವನಿಗೂ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು ಇಲ್ಲಿ. So Eden Beach usually it will be very empty. ನಾವು ಹೋಗಿದ್ದು ಲಾಂಗ್ ಲೀವಲ್ಲಿ ಅನ್ನೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು, ಜನರು ಸಿಕ್ಕಾಪಟ್ಟೆ ಇದ್ದರು. ಆ್ಯಂಡ್ ನೀವು ನ್ಯೂಸಲ್ಲೆಲ್ಲ ನೋಡಿರ್ತೀರ ಏನು ಆಗಿದೆ ಅಂತ. So we were enjoying in our peace. So ನಾವು ಜಾಸ್ತಿ ಡೀಪಾಗಿ ಹೋಗಿಲ್ಲ, ಅಲ್ಲೇ ಕುತ್ಕೊಂಡು ಆಟ ಆಡಿಕೊಂಡು ಸ್ವಲ್ಪ ಟೈಮ್ ಫ್ಯಾಮ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದು. ಸೊ ನಾವು ಯಾಕೆ ಎಡನ್ ಬೀಚಿಂದಾನೇ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದು ಅಂದರೆ, ಎಡನ್ ಬೀಚಲ್ಲಿ ನಮಗೆ ಆಟ ಆಡೋಕ್ಕೆ ಟೈಮ್ ಸಿಗುತ್ತೆ ಅಂತಂದ್ಬಿಟ್ಟು, ಎಸ್ಪೆಷಲಿ ಪ್ಲೇಸ್ ಕೂಡ ನೀಟಾಗಿರುತ್ತೆ ಅಂತಂದ್ಬಿಟ್ಟು. ಇಲ್ಲಿ ನೀವು ನೋಡ್ಬೋದು, ವೇವ್ಸ್ ಬರ್ತಿದ್ದಂಗೆ ನಮ್ಮ ಪ್ಲೂಟೋ ಏನು ಮಾಡ್ತಿದ್ದ ಅಂದರೆ, ಅವ್ನು ಫಸ್ಟ್ ಟೈಮ್ ಬೀಚಲ್ಲಿ, ಸೊ ಆ ವೇವ್ನ ಕಚ್ಚಕ್ಕೆ ಹೋಗ್ತಾ ಇದ್ದ, ಕಚ್ಚಿ ಕಚ್ಚಿ ಆಟ ಆಡ್ತಾ ಇದ್ದ. ಅವನಿಗೆ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ, but trust me, he also played very well. So ಅಲ್ಲಿ ನಾವು ಆಟ ಆಡಬೇಕಾದ್ರೆ ಯಾರಾದರೂ ಒಬ್ಬರು ಅವನ ಹತ್ರ ಇಡ್ತಾ ಇದ್ದು, ಅವನ್ನ ಹಿಡ್ಕೊಂಡು ಅವನ ಜೊತೆ ಸ್ವಲ್ಪ ಅವ್ನ ವೆಯ್ಟ್ ಮಾಡ್ಕೊಂಡಿದ್ದು. ಸೊ ಯಾರಾದರೂ ಒಬ್ಬರು ಬಂದಮೇಲೆ ಯಾರು ಅವನ ಜೊತೆ ಇದ್ವೋ ಅವ್ರು ಶಿಫ್ಟ್ ಆಗ್ತಿದ್ದು. ಅದೇ ರೀತಿ ನಾವು ಆಟ ಆಡಿಕೊಂಡು ಅಲ್ಲೇ ಫ್ರೆಶನ್ ಅಪ್ ಎಲ್ಲ ಹಾಕಿ ನಾವು ಹೋಗಿದ್ದು ಆರವೆಲ್ ಬೀಚ್ಗೆ ಸೀ ಫುಡ್ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕಂದರೆ ಅಲ್ಲಿ ಎಡನ್ ಬೀಚಲ್ಲಿ ನಮಗೆ ಅಷ್ಟು ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಿಕ್ಕಿಲ್ಲ. ಸೊ ಆರವೆಲ್ ಬೀಚಲ್ಲಿ ನಾವು ಲಾಸ್ಟ್ ಟೈಮ್ ಹೋಗಿದಾಗಲೂ ಇವ್ರ ಹತ್ರನೇ ತಿಂದಿದ್ದು. ಸೊ ಈ ಟೈಮು ಅಲ್ಲೇ ತಿಂದ್ಬಿಟ್ಟು ಸ್ವಲ್ಪ ಅಲ್ಲಿ ಜಸ್ಟ್ ಸ್ವಲ್ಪ ಕಾಲು ನೆನೆಸ್ಕೊಂಡು ಬಂದು, ಇಲ್ಲಿ ನಾವು ನೀರಲ್ಲಿ ಆಟ ಆಡೋಕ್ಕೆ ಹೋಗಿಲ್ಲ, since it was not that very clean ಅಂತಂದ್ಬಿಟ್ಟು. ಸುಮ್ಮನೆ ಪಿಕ್ಚರ್ಸ್ ಎಲ್ಲ ತಗೊಂಡು ಸುಮ್ಮನೆ ಕಾಲು ನೆನೆಸ್ಕೊಂಡು ಒಂದು 5-10 ಮಿನಿಟ್ಸ್ ಅಲ್ಲೇ ಬೀಚ್ ಸೈಡಲ್ಲಿ ಕೂತ್ಕೊಂಡು ಆಲ್ಸೋ ಊಟ ಮಾಡಿಕೊಂಡು ಅಲೆಗಳ ಶಬ್ದ ಎಲ್ಲ ಕೇಳಿಸ್ಕೊಂಡು ನೆಕ್ಸ್ಟ್ ಎಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಇದ್ದು. So once in a while this kind of vacation is, I think it's must and most important ಅಂತ ಅನಿಸುತ್ತೆ. ಸೊ ಇಲ್ಲಿ ಆರಾಮಾಗಿ ಆಟ ಆಡಿಕೊಂಡು ಹೋಗ್ತಾ ದಾರಿಯಲ್ಲಿ ಗೊತ್ತಾಯಿತು ನಮ್ಮ ಪ್ಲೂಟೋಗೆ ಮೈ ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ಅವನು ಆ್ಯಕ್ಚುಲಿ ತುಂಬ ಶಿವರ್ ಮಾಡ್ತಾಯಿದ್ದ, ಏನು ಮಾಡೋದು ಅಂತ ಗೊತ್ತಾಗಿಲ್ಲ. So we had to rush to the hospital. ನಮಗೆ ಭಯ ಆಗೋಯ್ತು ಅವನಿಗೆ ಫೀವರ್ ಬಂದಿದೆಯಾ ಏನು ಅಂತ, since we had to travel ಅಂತ. ಸೊ ಇಮಿಡಿಯೇಟ್ಲಿ ಅಲ್ಲಿ ಲೋಕಲಲ್ಲಿ ಇರುವಂಥ ಹಾಸ್ಪಿಟಲ್ಸ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಹೋದು. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು it is normal, like I mean he is normal, ಆ ಬೀಚ್ ನೀರು ತೊಗೊಂಡಿರೋದು it is not good for his health. So medication ಎಲ್ಲ ಕೊಟ್ಟಿದ್ರು, ಮೆಡಿಕೇಷನಲ್ಲೇ ಇದ್ದ. And entire travel, trust me, he didn't eat anything ಪಾಪ. ಆ್ಯಂಡ್ ಅದೆಲ್ಲ ಮುಗಿಸ್ಮೇಲೆ ಅವ್ನು ಸೇಫಾಗಿದ್ದಾನೆ, ಅವ್ನಿಗೇನೂ ಆಗಿಲ್ಲ ಅಂತ ಗೊತ್ತಾದಮೇಲೆ ಅವನ್ನ ನಾವು ರೂಮಲ್ಲೇ ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡು ಅಂತಂದ್ಬಿಟ್ಟು ನಾವು ಹೋದೋ ರಾಕ್ ಬೀಚ್ಗೆ. ರಾಕ್ ಬೀಚ್ಗೆ ಹೋಗೋಷ್ಟರಲ್ಲಿ ಈವ್ನಿಂಗ್ ಆಗ್ತಾಯಿತ್ತು. ಸನ್ಸೆಟ್ ನೋಡೋಣ ಅಂದ್ಕೊಂಡು ಹೋದೋ, but because of the traffic ನಾವು ಹೋಗೋಕ್ಕೆ ಆಗಿಲ್ಲ ಅಲ್ಲಿ. ಸೊ ಕಾರ್ನ ಅಲ್ಲೇ ಮುಂದೆಗಡೆ ಈ ಚರ್ಚ್ ಹತ್ರ ನಿಲ್ಲಿಸ್ಬಿಟ್ಟು ನಾವು ಚರ್ಚ್ ಎಕ್ಸ್ಪ್ಲೋರ್ ಮಾಡೋಣ ಅಂತಂದ್ಬಿಟ್ಟು, ಲೈಕ್ ಆ ಸ್ಟ್ರೀಟ್ ಎಕ್ಸ್ಪ್ಲೋರ್ ಮಾಡೋಣ, ಅಟ್ಲೀಸ್ಟ್ ಸೀ ಫುಡ್ಸ್ ಎಲ್ಲ ತಿನ್ಬೋದು ರೋಡ್ ಸೈಡಲ್ಲಿ, ಸ್ಟ್ರೀಟ್ ಫುಡ್ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಹಂಗೆ ಬರ್ತಿದ್ದೋ. We found out kunafa here. ಬ್ಯಾಂಗ್ಳೂರಲ್ಲಿ ಕುನಾಫಾ ಹೆಂಗಿರುತ್ತೆ ಅಂತ ಎಲ್ರಿಗೂ ಗೊತ್ತು. ಸೊ ಪಾಂಡಿಚೇರಿಯಲ್ಲಿ ಸ್ಟ್ರೀಟಲ್ಲಿ ಕುನಾಫಾ ಹೇಗಿರುತ್ತೆ, ಸ್ಟ್ರೀಟಲ್ಲಿ ಒಂದು ಸ್ಟಾಲ್ ಹಾಕ್ಕೊಂಡು ಮಾರ್ತಾಯಿದ್ರು. So I tried capturing the way they were making. ತುಂಬ ಮಿನಿಮಲಾಗಿ ಮಾಡಿದ್ರು, but it was good, it was worth for the money that they charge ಅಂತ ಅನ್ನಿಸ್ತು. ಆ ಪ್ಲೇಸ್ಗೆ ಆ ಟೇಸ್ಟು ಆ್ಯಂಡ್ ಆ ವೈಬ್ಗೆ it was good, it was decent. ಅದಾದಮೇಲೆ ನಾವು ಆ್ಯಕ್ಚುಲಿ ಸೀ ಫುಡ್ ಕೂಡ ತಿಂದು, but I missed capturing that. ತಿನ್ನೋ ಇದರಲ್ಲಿ ವಿಡಿಯೋ ಮಾಡೋದು ಮರ್ತುಬಿಟ್ಟೆ. ಸೊ ಅದೇ ಸ್ಟ್ರೀಟಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಬಂದಾಗ ಫಸ್ಟ್ ನಾವು ಅದು ಸೀ ಫುಡ್ ತಿಂದ್ಬಿಟ್ಟು ಆಮೇಲೆ ನಾವು ಹೋಗಿದ್ದು. ಸೊ ಅದು ಮುಗಿಸ್ಕೊಂಡು we had call soap, ಅದಾದಮೇಲೆ ಸಮೋಸ ತಿಂದು. ಅದು next day so we just took a Pluto for a walk. ಒಂದು 5-10 minutes walk ಮಾಡಿಬಿಟ್ಟು we thought we'll come back to Bangalore. But on the way we thought we'll go to a temple. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ we went to this beautiful restaurant. Beautiful restaurant ಅಂತ ಅಂದ್ಬಿಟ್ಟು I mean ಹೋದೋ, but ended up eating only rice. So according to me it was not worth. Manam mess ಅಂತ ಅಂದ್ಬಿಟ್ಟು. ಸೊ ನೀವು ಹೋದರೆ ಟ್ರೈ ಮಾಡಿ, it was good. Like pieces ಇದ್ದಿಲ್ಲ ಅಷ್ಟೇ, ಬರೀ ರೈಸು ಗ್ರೇವಿ ಅಷ್ಟೇ ಇತ್ತು. So we really not satisfied with that. So sides ಎಲ್ಲ ನಾವು ಸಪ್ರೇಟಾಗಿ ಆರ್ಡರ್ ಮಾಡಬೇಕಿತ್ತು. ಅಟ್ಲೀಸ್ಟ್ ಒನ್ ಒನ್ ಪೀಸ್ ಕೊಡ್ಬೋದಿತ್ತು ಅಂತ ಅನ್ನಿಸ್ತು. ಯಾವುದ್ರಲ್ಲೂ ಇದ್ದಿಲ್ಲ. ಲೈಕ್ ಫಿಶ್ ಕರಿಯಲ್ಲೂ ಪೀಸ್ ಇಲ್ಲ, ಮಟನ್ ಸಾರಲ್ಲೂ ಪೀಸ್ ಇಲ್ಲ, ಆ್ಯಂಡ್ ಅಲ್ಲಿ ಏನೇನು ಗೊಜ್ಜುಗಳಿಟ್ಟಿದ್ರು ಅದ್ರ ಯಾವುದ್ರಲ್ಲೂ ಏನೂ ಇದ್ದಿಲ್ಲ. So it was just rice and gravies that we had, and we ended up paying 180 rupees for each meals. So that was little disappointing, but sides ತೊಗೊಂಡಿದ್ದು, that was very nice. And ಅದು ಮುಗಿಸ್ಕೊಂಡು we headed back to Bangalore. So ಇಲ್ಲಿ ಬರಬೇಕಾದ್ರೆ ನನ್ನ ಹಸ್ಬೆಂಡ್ ಓಡಿಸ್ತಾ ಇದ್ದಾರೆ. ಸೊ ಓವರ್ ಆಲ್ ನಮ್ಮ ಮಾವ ಆ್ಯಂಡ್ ನಮ್ಮ ಹಸ್ಬೆಂಡ್ ಇಬ್ಬರು ಓಡಿಸ್ತಾ ಇದ್ರು, and we were all sleeping, chilling, taking videos, chit chatting. This is how ನಮ್ಮ long trip or a short trip in a long weekend ಆಗಿತ್ತು. ಇನ್ನು ಇನ್ ಡೀಟೇಲ್ ಆಗಿ ನಾವು ಹೋಗಿದ್ದ ರೆಸ್ಟೋರೆಂಟ್ ಬಗ್ಗೆ ನಿಮಗೆ ಬೇಕಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಆಲ್ಸೋ ನಾವಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ದೇವಸ್ಥಾನಕ್ಕೆ ಹೋಗಿದ್ದು. ಆ ದೇವಸ್ಥಾನದ ಬಗ್ಗೆ ನಾನು ಮುಂದೆ ಬರುವಂಥ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಆದಷ್ಟು ಅಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ and it's a very powerful temple. ನಿಮಗೆ ಆ ವಿಡಿಯೋ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ. ಸೊ ಆ ಡಿಮ್ಯಾಂಡ್ ಮೇಲೆ ನಾನು ಬೇಗ ಹಾಕ್ತೀನಿ ಅಂತ ಹೇಳ್ತಾ, with this I'll end my vlog here. Thank you so much for watching.